ಇದು ಮಾಡ್ತೀನಿ, ಅದು ಮಾಡ್ತೀನಿ ಅಂತಾರೆ, ಏನು ಮಾಡಲ್ಲ.
ದೇವೇಗೌಡರು ಒಂದು 90 ವರ್ಷ ಓಟ್ ಹಾಕಾರೆ, 110 ವರ್ಷದ ಒಬ್ಬ ಮುದುಕಿ ಓಟ್ ಹಾಕಿದ್ದಾಳೆ.
ಎಲ್ಲ ಜನತೆಯಲ್ಲೂ ಮನವಿ ಏನಂದ್ರೆ ನಿಮ್ಮ ಹಕ್ಕುಗಳನ್ನ ಚಲಾಯಿಸಿ.
ಕೆಲವರು ಯೋಚನೆ ಮಾಡ್ತಾರೆ ಮನೇಲೇ ಇದ್ಕೊಂಡು ಮಾಡೋದು ಬೇಡವೋ ಅಂತ, ಆ ಥರ ಮಾಡಬಾರ್ದು.
ಬನ್ನಿ Vote ಹಾಕಿ, ಯಾಕೆಂದ್ರೆ ಅದು ನಮ್ಮ ರೈಟ್ಸ್.
BT sectors ಅವರು ಒಂದು ಸ್ವಲ್ಪ ಆ Vote ಹಾಕಲ್ಲ, ಊರಿಗೆ ಹೊರಗ್ಬಿಡ್ತಾರೆ.
ನಿಮ್ಮ ಕ್ಷೇತ್ರಕ್ಕೆ ಯೂಸ್ ಆಗೋರಿಗೆ Vote ಮಾಡಿ.
ಇಲ್ಲಿ ಸಮಥಿಂಗ್ ಸಮಥಿಂಗ್ ನಡೆಯುತ್ತೆ.
ஓட்டு போட்டேன் நான், நீங்களும் போடாதவங்க எல்லாம் போடுங்க வந்து.
ಅವ್ರು ಏನು ಮಾಡಿಲ್ಲ, ಬೇರೆಯವ್ರ ಆಯ್ಕೆ ಇದೆ.
ಯಾರಿಗೆ ಆಗಲಿ, ಯಾವುದೇ ಪಕ್ಷಕ್ಕಾಗಲಿ ನಿಮ್ಮ ಮತವನ್ನು ನೀವು ಚಲಾಯಿಸಿ ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ.
ಯಾರು Vote ಹಾಕಲ್ಲ ನೋಡಿ, ಅವ್ರು ಒಂದೇ ಅಂಡರ್ 18 ಇಲ್ಲ ಸತ್ತವರ ಲಿಸ್ಟ್ಗೆ ಸೇರ್ತಾರೆ.
ದಯವಿಟ್ಟು Vote ಹಾಕಬೇಕು, ಇದು ನಮ್ಮ ಹಕ್ಕು.
ದಯವಿಟ್ಟು ಎಲ್ಲರೂ ಬಂದು Vote ಮಾಡಬೇಕು, ಇದು ನಮ್ಮ ಹಕ್ಕು.
ಮತದಾನ ಪ್ರತಿಯೊಬ್ಬ ನಾಗರಿಕನ ಹಕ್ಕು.
Vote ಹಾಕೋದು ನಮ್ಮ ಹಕ್ಕಿದೆ.
ನಿಮ್ಮ ಮತ ನಿಮ್ಮ ಹಕ್ಕು, ಆಯಿತಾ? ಅವ್ರಿಗಾಕಿ ಇವ್ರಿಗಾಕಿ ಅಂತ ಏನಿಲ್ಲ. ನಿಮ್ಮ ಮತ ಯಾರಿಗೆ ಹಾಕಬೇಕು ಅನಿಸುತ್ತೋ ಅವ್ರಿಗೆ ನಿಮ್ಮ ಮತವನ್ನು ನೀಡಿ. ದಯವಿಟ್ಟು ಯಾರು ನಿಮ್ಮ ಮತ ವೇಸ್ಟ್ ಮಾಡಬೇಡಿ, ಯಾಕಂದರೆ ನಿಮ್ಮ ಹಕ್ಕು ಇದು. ಹಕ್ಕು, ಮತವನ್ನು ಚಲಾಯಿಸೋ ಹಕ್ಕು ಎಲ್ರಿಗೂ ಇದೆ, ಅದನ್ನು ನಾವು ಕಳ್ಕೊಬಾರ್ದು. ದಯವಿಟ್ಟು ನಾನು ಕೇಳ್ಕೊಳ್ಳೋದು ಇಷ್ಟೇ, ಇವತ್ತು ಮತವನ್ನು ಚಲಾಯಿಸಿ, ಯಾರಿಗೆ ಆಗಲಿ ಯಾವುದೇ ಪಕ್ಷಕ್ಕಾಗಲಿ ನಿಮ್ಮ ಮತವನ್ನು ನೀವು ಚಲಾಯಿಸಿ ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ. ಧನ್ಯವಾದಗಳು.
Okay, ma'am, what you feel about your voting experience here?
Voting experience, I feel I am very happy. ನನಗೆ ತುಂಬ ಖುಷಿ ಆಗ್ತಿದೆ. ನಾನು ಬೆಳಗ್ಗೆನೇ ಬಂದು ವೋಟನ್ನು ಹಾಕಿದ್ದೀನಿ. ಹಾಕಿ ನಾವು ಇಲ್ಲಿ ಒಂಚೂರು ಕ್ಯಾನ್ವಾಸಿಂಗ್ ಮಾಡ್ತಾ ಇದ್ದೀವಿ, ಯಾಕಂದರೆ ಇಲ್ಲಿ ಸಮಥಿಂಗ್ ಸಮಥಿಂಗ್ ನಡೆಯುತ್ತೆ. ಎಲ್ಲ ಪಕ್ಷದವರು ಬಂದು ಇಲ್ಲಿ ಆ ಕಡೆ ಕಾಂಗ್ರೆಸ್ ಇದ್ದಾರೆ, ಈ ಕಡೆ BJP ಇದ್ದಾರೆ, ಈ ಕಡೆ ಆಮ್ ಆದ್ಮಿ ಪಾರ್ಟಿ ಇದ್ದಾರೆ. ಸೊ ಎಲ್ಲ ಅಲ್ಲಿರ್ಬೇಕಾದ್ರೆ ನಾನು ಒಂದು ಮಾನಿಟ್ರ್ ಮಾಡ್ತಾ ಇದ್ದೀನಿ, ಯಾಕಂದ್ರೆ ನಾವು ಯಾರಿಗೂ ಯಾವುದೇ ಪಕ್ಷಕ್ಕಾಗಲಿ ನಾವು ಸಪೋರ್ಟ್ ಮಾಡಲ್ಲ.
ದಯವಿಟ್ಟು Vote ಹಾಕಬೇಕು, ಇದು ನಮ್ಮ ಹಕ್ಕು. ಕೆಲವ್ರಿಗೆ ಆಗಲ್ಲ, ಆದರೂ ಮನೆಯಲ್ಲಿ Vote ಹಾಕಬೇಕಂತ ಸೌಲಭ್ಯ ಎಲ್ಲ ಮಾಡಿದ್ದಾರೆ, ಅದು ತುಂಬ ಒಳ್ಳೆಯದು. ದಯವಿಟ್ಟು ಎಲ್ಲರೂ Vote ಹಾಕಿ.
ದಯವಿಟ್ಟು ಎಲ್ಲರೂ ಬಂದು Vote ಮಾಡಬೇಕು, ಇದು ನಮ್ಮ ಹಕ್ಕು. ದಯವಿಟ್ಟು ಎಲ್ಲರೂ ಬಂದು Vote ಹಾಕಿ.
ಮತದಾನ ಪ್ರತಿಯೊಬ್ಬ ನಾಗರಿಕನ ಹಕ್ಕು. ಇದನ್ನು ನಾವು ಈ ಚುನಾವಣೆಯಲ್ಲಿ ಯಾವುದೇ ಚುನಾವಣೆ ಬರಲಿ, ಈ ಚುನಾವಣೆ ಇನ್ನೊಂದು ಚುನಾವಣೆ ಯಾವುದೇ ಚುನಾವಣೆ ಬರಲಿ, ನಾವು ಉಪಯೋಗಿಸ್ಕೊಳ್ಳೋದು ಪ್ರಬಲ ಒಳ್ಳೆಯ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಹಕ್ಕಾಗಿರೋದ್ರಿಂದ ಇದನ್ನು ಎಲ್ಲ ನಾಗರಿಕರು ಈ ಹಕ್ಕನ್ನು ಬಳಸ್ಕೊಂಡು ಮತದಾನ ತಪ್ಪದೇ ಮತದಾನ ಮಾಡಬೇಕು ಅಂತ ಎಲ್ಲರಲ್ಲೂ ಮನವಿ.
ದಯವಿಟ್ಟು Vote ಮಾಡಿ, ಕ್ಯಾಂಡಿಡೇಟ್ ನೋಡಿ, ಅಭ್ಯರ್ಥಿ ನೋಡಿ Vote ಹಾಕೋದು ಕಲೀರಿ. ಯಾರು ಯೂಸ್ ಆಗ್ಬೋದು ಮುಂದಕ್ಕೆ, ನಿಮ್ಮ ಕ್ಷೇತ್ರಕ್ಕೆ ಯೂಸ್ ಆಗೋರಿಗೆ Vote ಮಾಡಿ. ಯಾರೋ ಒಬ್ರನ್ನ ದೊಡ್ಡವ್ರು ನೋಡಿಬಿಟ್ಟು Vote ಮಾಡೋದಕ್ಕಿಂತ ಕ್ಷೇತ್ರ ಅಭಿವೃದ್ಧಿ ಆಗೋರು Vote ಮಾಡೋದು ಭಾರಿ ಮುಖ್ಯವಾಗಿರುತ್ತೆ.
ஓட்டு போட்டேன் நான், நீங்களும் போடாதவங்க எல்லாம் போடுங்க வந்து, மிஸ் பண்ணாதீங்க உங்கள் ஓட்டை.
ನಮ್ಮ ಉರಿಮೈ ಇದೆಲ್ಲ போடுங்க.
ಏನು ಗೊತ್ತಾ, ಅವ್ರದ್ದೇ ಆದ ಒಂದು ಥಾಟ್ಸ್ ಇದೆ ಇವತ್ತಿನ ಇದರಲ್ಲಿ. ಅವರೇನೇ ಬೇಕಾದ್ರೆ ಏನು ಬೇಕಾದ್ರೂ ಮಾಡೋ ಸಾಧನೆ ಇದೆ. ಅದರಿಂದ ನಾವು ಅಷ್ಟು ಅಲ್ಲಿಗೆಳೆಯೋಕ್ಕಾಗಲ್ಲ, ಯೂತ್ಸ್ ವೋಟ್ ಮಾಡಲ್ಲ ಅಂತ. ಇದೆಲ್ಲ ನೋಡಿದ್ರೆ ಸ್ಕೂಟರ್ಸು ಇದು ಹಾಕೊಂಡು ಹೋಗೋದು ಮಾಡೋದು ನೋಡಿದ್ರೆ ಎಲ್ಲ ಬರೀ ಯೂತ್ಸೇ ಮಾಡ್ತಾ ಇರೋದು. ಇನ್ನು ಬೇಕಾದ್ರೆ ಈ ಇವರು IT BT sectors ಅವರು ಒಂದು ಸ್ವಲ್ಪ ಆ ವೋಟ್ ಹಾಕಲ್ಲ, ಊರಿಗೆ ಹೋಗ್ಬಿಡ್ತಾರೆ. ಯೂತ್ಸ್ ಮಾತ್ರ ಹಾಕಿ ಹಾಕ್ತಾರೆ, ಯಾವುದೇ ಕಾರಣಕ್ಕೂ ಅವರು ತಪ್ಪಲ್ಲ ಯೂತ್ಸು. ಇನ್ನು 18 ಇಯರ್ಸ್ ಪ್ಲಸ್ ಇದೆಯಲ್ಲ, ಅವರೆಲ್ಲ ಹಾಕಿದ್ದಾರೆ. ಇನ್ನು ಮುದುಕರು ಹಾಕ್ತಾರೆ. ಯಾಕೆಂದರೆ ಅವರು ಮನೇಲಿ ಕೂತ್ಕೊಂಡು ನಾವೇನು ಮಾಡ್ಬೇಕು, ಈಗ ದೇವೇಗೌಡರು ಒಂದು 90 ವರ್ಷ ವೋಟ್ ಹಾಕ್ತಾರೆ. 110 ವರ್ಷದ ಒಬ್ಬ ಮುದುಕಿ ವೋಟ್ ಹಾಕಿದ್ದಾಳೆ, ಎಲ್ಲಿ? ಕನಕಪುರದಲ್ಲಿ. ಆ ಥರ ಇದೆ.
Vote ಹಾಕೋದು ನಿಮ್ಮ ಹಕ್ಕು. ಅದರಿಂದ ಎಲ್ಲರೂ ಬಂದು Vote ಹಾಕಿ. ಯಾರು Vote ಹಾಕಲ್ಲ ನೋಡಿ, ಅವ್ರು ಒಂದೇ ಅಂಡರ್ 18 ಇಲ್ಲ ಸತ್ತವರ ಲಿಸ್ಟ್ಗೆ ಸೇರ್ತಾರೆ. ಅದರಿಂದ ನೀವು ಜೀವಂತವಾಗಿದ್ದೀರಾ, ನಿಮ್ಮ ಹಕ್ಕು ಚಲಾಯಿಸಬೇಕು ಅಂದರೆ ಬಂದು Vote ಮಾಡಿ.
ಎಲ್ಲರೂ ಬಂದ್ಬಿಟ್ಟು ನಿಮ್ಮ ಮತ ಚಲಾಯಿಸಿ. ಸ್ಪೆಷಲಿ ಯುವಕರು ಊರಾಚೆ ಹೋಗೋದು ಆ ಥರ ಮಾಡಬೇಡಿ. ಇಂದು ದಿನ ತುಂಬ ಮುಖ್ಯ, ಇದು ನಿಮ್ಮ ಹಕ್ಕು, ಮತವನ್ನು ಚಲಾಯಿಸಿ.
ಬನ್ನಿ Vote ಹಾಕಿ, ಯಾಕೆಂದರೆ ಅದು ನಮ್ಮ ರೈಟ್ಸ್. ನಮಗೆ ಅಂತ ಇರೋದು ಅದೊಂದೇ ರೈಟ್ಸ್ ಯೂತ್ಸ್ಗೆ. ಫಸ್ಟ್ ರೈಟ್ ಅದೇನೇನೆ. So please do come and vote, it's our rights.
ಕೆಲವರು ಯೋಚನೆ ಮಾಡ್ತಾರೆ ಮನೇಲೇ ಇದ್ಕೊಂಡು ಮಾಡೋದು ಬೇಡವೋ ಅಂತ. ಆ ಥರ ಮಾಡಬಾರ್ದು. ಎಲ್ಲರೂ ಬಂದು Vote ಮಾಡೋದ್ರಿಂದ ಒಂದು ಒಳ್ಳೆ ರೀತಿ ಪಕ್ಷ ಮತ್ತು ಒಳ್ಳೆ ಇದನ್ನು ನೋಡೋದಕ್ಕೆ ಚೆನ್ನಾಗಿರುತ್ತೆ. ಒಳ್ಳೆ ಪಕ್ಷ ಬರ್ಬೋದು, ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ಗಳನ್ನ ಚಾಯ್ಸ್ ಮಾಡ್ಕೊಂಡು ಆಯ್ಕೆ ಮಾಡ್ದಂಗೆ ಆಗುತ್ತೆ.
Vote ಹಾಕೋದು ನಮ್ಮ ಹಕ್ಕಿದೆ. ಸೊ ಅದಕ್ಕೋಸ್ಕರ Vote ಹಾಕಲೇಬೇಕು ಪ್ರತಿಯೊಬ್ಬರು. They have to vote for their, we have our rights to vote, so don't miss this opportunity. I request them to please come and vote.
ದಯವಿಟ್ಟು ತಮ್ಮ ವೋಟ್ಗಳನ್ನ ನಮ್ಮ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬಂದು ದಯವಿಟ್ಟು ಎಲ್ಲ Vote ಮಾಡಿ, ನಿಮ್ಮ ಹಕ್ಕನ್ನು ನೀವು ಚಲಾಯಿಸಿ ಯಾವತ್ತು.
I request all the voters to please vote. Please don't miss the voting rights. I would request all the people once again, please vote. Don't miss your vote.
ದಯವಿಟ್ಟು ಇದು ನಿಮ್ಮ ಹಕ್ಕು ಹಾಗೂ ಕರ್ತವ್ಯ. ದಯವಿಟ್ಟು ಬಂದು ಎಲ್ಲರೂ Vote ಮಾಡಬೇಕು. ಈಗಾಗಲೇ ಸಾಕಷ್ಟು ಪರ್ಸೆಂಟೇಜ್ ಕಡಿಮೆ ಇದೆ ಅಂತ TV ನ್ಯೂಸ್ನಲ್ಲಿ ನೋಡ್ತಾ ಇದ್ದೀವಿ. ಆದಷ್ಟು ಬಹುಸಂಖ್ಯೆಯಲ್ಲಿ ಪ್ರತಿಯೊಬ್ಬರು ಯಾವುದೇ ಕಾರಣಕ್ಕೂ ಮಿಸ್ ಆಗದಂಗೆ ಬಂದು Vote ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಎಲ್ಲ ಜನತೆಯಲ್ಲೂ ಮನವಿ ಏನಂದರೆ, ನಿಮ್ಮ ಹಕ್ಕುಗಳನ್ನು ಚಲಾಯಿಸಿ ಪ್ರಬುದ್ಧವಾದಂಥ ಸರ್ಕಾರ ರಚನೆಗೆ ಸಹಾಯ ಮಾಡಿ, ದೇಶದ ಒಂದು ಮುನ್ನಡೆಗೆ ಆದಷ್ಟು ಎಲ್ಲ ಒಕ್ಕರಲಿನಿಂದ ಕೈ ಜೋಡಿಸಿ ಮುನ್ನ ಎಲ್ಲರೂ ಬಂದು Vote ಮಾಡಿ ಒಳ್ಳೆಯ ಸರ್ಕಾರವನ್ನು ರಚಿಸಲು ಸಹಾಯ ಮಾಡಿ.
ದಯವಿಟ್ಟು ವೋಟ್ನ ಯಾರೂ ಮಿಸ್ ಮಾಡ್ಕೊಳ್ಬಾರ್ದು. ಅವ್ರಿಗೆ ಯಾವ ಕ್ಯಾಂಡಿಡೇಟ್ ಇಷ್ಟ ಇದೆ, ಯಾರು ಕ್ಯಾಂಡಿಡೇಟ್ ಕೆಲಸ ಮಾಡ್ತಾರೆ, ಯಾರು ಕ್ಯಾಂಡಿಡೇಟ್, ಯಾವ ಕ್ಯಾಂಡಿಡೇಟ್ ಎಜುಕೇಟೆಡ್ ಇದ್ದಾರೆ, ಇಲ್ಲಿವರೆಗೂ ಶಾಸಕರಾಗಿರೋರು ಏನು ಮಾಡಿದ್ದಾರೆ, ಅವ್ರು ಏನು ಮಾಡಿಲ್ಲ, ಬೇರೆಯವ್ರ ಆಯ್ಕೆ ಇದೆ. 14 ಜನ ಇದ್ದಾರೆ. 14 ಜನದಲ್ಲಿ ಯಾವುದೋ ನಿಮ್ಗೊಂದು ಆಯ್ಕೆ ಮಾಡಿ. 14 ಜನ ಸರಿ ಇಲ್ಲ ಅಂದರೆ ನೀವು ನೋಟಾಗ ಹಾಕಿ. ಹಿಂದೆ ಶಾಸಕರಿದ್ದಾರೆ, ಅವ್ರು ಕೆಲಸ ಮಾಡಿದರೆ ನೋಡಿ, ಎಕ್ಸಾಮಿನ್ ಮಾಡಬೇಕು. ಯಾರಿಗಾದ್ರೂ ಒಬ್ರಿಗೆ ವೋಟ್ ಹಾಕ್ಬೇಕು. ವೋಟ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಇದು 5 ವರ್ಷಕ್ಕೆ ಒಂದು ಸರಿ ನಿಮ್ಗೆ ಅವಕಾಶ ಸಿಗುತ್ತೆ. 5 ವರ್ಷ ಬೈಕೊಳ್ಳೋದು, ಏನು ಮಾಡಿಲ್ಲ, ಏನು ಮಾಡಿಲ್ಲ, ಯಾರು ಬಂದರು ಏನು ಮಾಡಲ್ಲ, ಅದಲ್ಲ. 5 ವರ್ಷಕ್ಕೆ ನಿಮ್ಗೆ ಅವಕಾಶ ಸಿಗುತ್ತೆ. 5 ವರ್ಷದ ಬಂದು ನಿಮ್ಗೆ ತೋರಿಸಿ, ನಿಮ್ಮ ಮತ ಚಲಾವಣೆ ಮಾಡಿ, ಯಾರಿಗೆ ಬೇಕು ನೀವು ಅವ್ರನ್ನ ಆಯ್ಕೆ ಮಾಡಿ. ವೋಟ್ ಮಾತ್ರ ಮಿಸ್ ಮಾಡಬೇಡಿ.
ಯಾರು ಬಂದ್ರೂ ನಮಗೆ ಚೆನ್ನಾಗಿದೆ. ಯಾಕಂದರೆ ಏನು ಬಂದ್ರೂ ನಮಗೆ ಒಳ್ಳೆ ಆಗಿದ್ರೆ ಸಾಕು ನಮಗೆ. ಯಾರು ಬಂದ್ರೂ ಇರಲಿ, BJP ಬರಲಿ, ಕಾಂಗ್ರೆಸ್ ಬರಲಿ, ಯಾರೂ ಇರಲಿ, ಇದು ಜನತಾದಳ ಅದು ಇದು ಇದೈತಲ್ಲ JDS, ಯಾರೂ ಬರಲಿ, ಯಾರು ಬಂದರೂ ನಮಗೆ ಒಳ್ಳೆಯವ್ರಿಗೆ ಚೆನ್ನಾಗಿ ಎಲ್ಲ ಚೆನ್ನಾಗಿ ಆಗಿದ್ರೆ ಸಾಕು ನಮಗೆ, ಅಷ್ಟೇ. ಬೇರೆ ಯಾಕಂದರೆ ಅಣ್ಣ ತಮ್ಮ ಬೇರೆಯವರು ಬಂದು ಬರ್ತಾರೆ, ನಮಗೆ ತೊಂದರೆ ಆಗತ್ತೆ. ತೊಂದರೆ ಆಗಬಾರ್ದು. ಯಾಕಂದರೆ 5 ವರ್ಷ ಇವಾಗ ಹಾಕ್ಕೊಳ್ತಾರೆ, ಆಮೇಲೆ ನೋಡಿದ್ರೆ ಎಲ್ಲರೂ ರೈಸ್ ಆಗ್ತಾ ಇದೆ ಇರುತ್ತೆ. ಒಂದು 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 ಬೆಲೆ ಬೆಲೆ ರೈಸ್ ಆಗ್ತಾರೆ. ನಾವು ಏನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತಾರೆ, ಏನು ಮಾಡಲ್ಲ. ನಾವೇನೇ ಕಷ್ಟ ಬಿಡೋದು.